Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ, ಸೊ ಈ ತಿಂಗಳು ಮತ್ತು ಬರೋ ತಿಂಗಳು ಡೆಲಿವರಿ ಇದೆ ಅನ್ನೋರಿಗೆ ಇವತ್ತಿನ ವಿಡಿಯೋ ಬಂದು ತುಂಬಾ ಯೂಸ್ಫುಲ್ ಆಗಿರುತ್ತೆ. ಸೊ ನೀವು ಯಾವುದೇ ವರ್ಷದಲ್ಲಿ ಈ ವಿಡಿಯೋ ನೋಡಿದ್ರು ಕೂಡ ಈ ವಿಡಿಯೋ ನಿಮಗೆ ಯಾವಾಗ್ಲೂ ಯೂಸ್ಫುಲ್ ಆಗಿರುತ್ತೆ. ಯಾಕಂದರೆ ನಾನು ಹೇಳ್ತಾ ಇರುವಂಥ ಈ ವಿಷಯ ಬಂದು ಎಲ್ಲ ಹೆಣ್ಮಕ್ಳಿಗೂ ಈ ತಿಂಗಳು ಮತ್ತು ಬರೋ ತಿಂಗಳು ಅಂದಾಗ ನೀವು ಯಾವ ತಿಂಗಳಲ್ಲಿ ಇರ್ತೀರೋ, ನಿಮಗೆ ಡೆಲಿವರಿ ಒಂದು ತಿಂಗಳು, ಒಂದೂವರೆ ತಿಂಗಳು, 2 ತಿಂಗಳಲ್ಲಿ ಇದೆ ಅನ್ನೋರಿಗೆ ಈ ವಿಡಿಯೋ ಫುಲ್ಲಾಗಿ ಯೂಸ್ಫುಲ್ ಆಗಿರುತ್ತೆ. ಅಂದರೆ 8 ತಿಂಗಳು, 9 ತಿಂಗಳಲ್ಲಿರೋರಿಗೆ ತುಂಬಾ ಯೂಸ್ಫುಲ್ ಆಗಿರುತ್ತೆ. ಸೊ ಫಸ್ಟಾಗಿ 8-9 ತಿಂಗಳಲ್ಲಿರೋರಿಗೆ ಇವತ್ತಿನ ವಿಡಿಯೋ ಕಂಪ್ಲೀಟಾಗಿ ಒಂದೊಳ್ಳೆ ಗೈಡ್ ಆಗಿರುತ್ತೆ. ಇವತ್ತಿನ ಒಂದು ವಿಡಿಯೋದಲ್ಲಿ 8 ತಿಂಗಳು ಮತ್ತು 9 ತಿಂಗಳು ಗರ್ಭಿಣಿಯರು ಹೇಗೆಲ್ಲ ಇರಬೇಕು, ಏನನ್ನೆಲ್ಲ ಫಾಲೋ ಮಾಡಬೇಕು, ಮತ್ತು ಯಾವ ಥರ ಊಟ ಮಾಡಬೇಕು, ಯಾವ ಥರ ನಿದ್ದೆ ಮಾಡಬೇಕು, ಏನೇನೆಲ್ಲ ತಗೋಬೋದು, ಏನೇನೆಲ್ಲ ತಗೋಬಾರ್ದು, ಏನು ಮಾಡ್ಬೋದು, ಏನು ಮಾಡಬಾರ್ದು, ಡೆಲಿವರಿ ಹತ್ರ ಬರ್ತಿದ್ದ ಹಾಗೆ ಮೇಯ್ನಾಗಿ ಏನು ಮಾಡಲೇಬೇಕು, ಇದನ್ನೆಲ್ಲ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಗೈಡಾಗಿ ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸೊ ಫಸ್ಟ್ ಆಗಿ ನಿಮಗೆ ಈಗ 8ನೇ ತಿಂಗಳು ನಡೀತಾ ಇದೆ ಅನ್ನುವಾಗ ಈ ಒಂದು ತಿಂಗಳು ನಿಮ್ಮ ಮಗುಗೆ ಕಂಪ್ಲೀಟಾಗಿ ಲಂಗ್ಸ್ ಫಂಕ್ಷನ್ಸ್ ಬಂದು ಚೆನ್ನಾಗಿ ಡೆವಲಪ್ಮೆಂಟ್ ಆಗಿರುತ್ತೆ. ಸೊ ಮಗುಗೆ ಲಂಗ್ಸ್ ಫಂಕ್ಷನ್ ಎಷ್ಟು ಚೆನ್ನಾಗಾಗಿರುತ್ತೆ ಅಂದರೆ ತನ್ನಿಂದ ತಾನೇ ಉಸಿರಾಡೋದಕ್ಕೆ ಎಲ್ಲ ರೀತಿಯ ಡೆವಲಪ್ಮೆಂಟ್ ಕೂಡ ಲಂಗ್ಸಲ್ಲಿ ಆಗಿರುತ್ತೆ ಬೇಬಿಗೆ. ಆ್ಯಂಡ್ ನೆಕ್ಸ್ಟು ಬೇಬಿಗೆ ಜೀರ್ಣಕ್ರಿಯೆ ಮತ್ತು ಕಣ್ಣಿನ ದೃಷ್ಟಿ, ಬ್ರೈನ್ ಡೆವಲಪ್ಮೆಂಟ್ ಆಗ್ಬೋದು, ಹೇರ್ ಡೆವಲಪ್ಮೆಂಟ್ ಆಗಿರಬಹುದು, ಇಲ್ಲ ಗ್ರೋತ್, ಈ I lashes ಆಗಿರ್ಬೋದು, ಉಗುರಾಗಿರ್ಬೋದು, ಪ್ರತಿಯೊಂದು ಗ್ರೋತ್ ಕೂಡ ಅಷ್ಟೇ ಚೆನ್ನಾಗಿರತ್ತೆ. ನಿಮ್ಮ ಮಗು 7 ತಿಂಗಳಲ್ಲಿ ಕೆಲವ್ರಿಗೆ ಬಂದು ಪ್ರೀಮೆಚೂರ್ ಬೇಬಿ ಆಗುತ್ತೆ ಅಲ್ಲ, ಸೊ ತನ್ನಿಂದ ತಾನೇ ಉಸಿರಾಡುತ್ತೆ ಬೇಬಿ. ಸೊ ಕೆಲವು ಮಕ್ಕಳು ವೀಕ್ ಆಗಿರ್ತಾರೆ, ಸೊ ಹಂಗಾಗಿ ಬೇಬಿಗೆ ಎಕ್ಸ್ಟ್ರಾ ಒಂದು ಕೇರ್ ಬೇಕಾಗುತ್ತೆ. ಸೊ ಅದು 7ನೇ ತಿಂಗಳಲ್ಲಿ. ಬಟ್ 8ನೇ ತಿಂಗಳು ಅನ್ನೋದು 7ನೇ ತಿಂಗಳಿಗಿಂತ ಹೆಚ್ಚಾದಂಥ ಒಂದು ಡೆವಲಪ್ಮೆಂಟ್ ಬಂದು 8ನೇ ತಿಂಗಳಲ್ಲಿ ಇರುತ್ತೆ. ಸೊ ಈಗ ನೀವು ಮಾಡಬೇಕಾಗಿರೋದು ಮೇಯ್ನಾಗಿ ಬೇಬಿಗೆ ಲಂಗ್ಸ್ಗೆ ಮತ್ತು ಬೇಬಿಯ ಆರ್ಗನ್ಸ್ ಎಲ್ಲದಕ್ಕೂ, ಬೇಬಿಯ ಬ್ರೈನ್ ಡೆವಲಪ್ಮೆಂಟ್ಗೆ ಮತ್ತು ಕಣ್ಣಿನ ಬೆಳವಣಿಗೆಗೆ, ಕೂದಲಿನ ಬೆಳವಣಿಗೆಗೆಲ್ಲ ಇನ್ನೂ ಸಪೋರ್ಟ್ ಮಾಡುವಂತಹ ಫುಡ್ಗಳನ್ನು ತಗೋಬೇಕಾಗುತ್ತೆ. ಸೊ ಫಸ್ಟ್ ಆಗಿ ನೀವು ತಗೋಬೇಕಾಗಿರುವಂಥ ಫುಡ್ಸ್ ಬಂದು ವೈಟಮಿನ್ ಎ ಮತ್ತು ವೈಟಮಿನ್ ಸಿ, ವೈಟಮಿನ್ ಇ ಮತ್ತು ಜಿಂಕ್, ಫೋಲೇಟ್ ಜಾಸ್ತಿ ಇರುವಂಥ ಫುಡ್ಗಳನ್ನು ನೀವು ತಗೋಬೇಕು. ಹಾಗಾದರೆ ಏನೇನೆಲ್ಲ ತಗೋಬೋದು ಅಂದರೆ ಮೇಯ್ನಾಗಿ ವೈಟಮಿನ್ ಎ ಅಂತ ಬಂದಾಗ ನೀವು ವೆಜೀಸಲ್ಲಿ ಒಂದು ಗ್ರೀನ್ ವೆಜಿಟೇಬಲ್ಸ್ ಮತ್ತು ಸೊಪ್ಪು ಇಂಥವನ್ನೆಲ್ಲ ನೀವು ತಿನ್ನಬೇಕಾಗುತ್ತೆ. ಕ್ಯಾರೆಟ್ಸನ್ನು ಚೆನ್ನಾಗಿ ತಗೋಬೇಕಾಗುತ್ತೆ. ಆಲ್ಮೋಸ್ಟ್ ಕ್ಯಾರೆಟ್ ಜ್ಯೂಸನ್ನು ಬಂದು ಡೈಲಿ ತಗೊಳ್ಳಿ, ಏನು ತೊಂದರೆ ಇಲ್ಲ. ಒಂದು ಕ್ಯಾರೆಟೋ 2 ಕ್ಯಾರೆಟೋ ಮಿಕ್ಸಿ ಜಾರಲ್ಲಿ ಹಾಕೊಡ್ದು ಒಂದೇ ಒಂದು ಸ್ಪೂನು ನಾಟಿ ಸಕ್ಕರೆ ಹಾಕ್ಬಿಟ್ಟು ಕುಡೀರಿ ಸಾಕು, ಇನ್ನೇನು ಅದಕ್ಕಿಂತ ದೊಡ್ಡ ವಿಷಯ ಏನಿಲ್ಲ. ಯಾಕಂದರೆ ಬರೀ ಕ್ಯಾರೆಟ್ ತಿನ್ನೋದಕ್ಕೆ ಎಲ್ಲರಿಗೂ ಬೋರ್ ಅಲ್ವಾ. ಸೊ ಒಂದು ಜ್ಯೂಸ್ ಆಗಿ ತಗೊಳ್ಳುವಾಗ ಕಂಪ್ಲೀಟಾಗಿ ನ್ಯೂಟ್ರಿಷನ್ ಬಂದು ನಿಮಗೆ ಅಬ್ಸರ್ಬ್ ಆಗುತ್ತೆ. ವೈಟಮಿನ್ ಸಿ ಅಂತ ಬಂದಾಗ ಎಲ್ಲ ರಿಚ್ ಫ್ರೂಟ್ಸು, ಆರೆಂಜ್ ಆಗಿರ್ಬೋದು, ಇಲ್ಲಾಂತಂದರೆ ಪೊಮಗ್ರಾನೆಟು, ಆ್ಯಪಲ್ಲು, ಕಿವಿ ಫ್ರೂಟು ಮತ್ತು ಡ್ರ್ಯಾಗನ್ ಫ್ರೂಟು, ಇದೆಲ್ಲನೂ ನೀವು ಬಂದು ಧಾರಾಳವಾಗಿ ತೊಗೋಬೋದು. ಆಲ್ಮೋಸ್ಟ್ ಅವಕಾಡೋನ್ ತಗೊಳ್ಳಿ. ಇದರಲ್ಲಿ ವೈಟಮಿನ್ ಸಿ, ವೈಟಮಿನ್ ಇ ಜಾಸ್ತಿ ಇದೆ. ಸೊ ಇದು ನಿಮ್ಮ ಮಗುಗೆ ಇಮ್ಯುನಿಟಿ ಪವರ್ ಆ್ಯಂಡ್ ನೆಕ್ಸ್ಟ್ ಬಂದು ಎಲ್ಲ ಆರ್ಗನ್ ಡೆವಲಪ್ಮೆಂಟ್ಗೂ ಹೆಲ್ಪು. ಮತ್ತು ವೈಟಮಿನ್ ಇ ಇರೋದ್ರಿಂದ ಸ್ಕಿನ್ಗೆ ಮತ್ತು ಹೇರ್ ಗ್ರೋತ್ಗೆ ಹೆಲ್ಪ್ ಆಗಿರುತ್ತೆ. ಸೊ ಈ ಒಂದು ಸಮಯ 8ನೇ ತಿಂಗಳು ಅನ್ನೋದು ತುಂಬಾ ಇಂಪಾರ್ಟೆಂಟು, ಒಂಥರ ಸೇಫ್ ಕೂಡ. ಈ ಒಂದು ತಿಂಗಳಲ್ಲಿ ನಿಮಗೆ ವಾಟರ್ ಬ್ರೇಕ್ ಆಗಲಿ, ಇಲ್ಲ ಬ್ಲಡ್ ಬ್ಲೀಡಿಂಗ್ ಆಗಲಿ, ಇಲ್ಲ ಒಂಥರ ಹಿಂಸೆ ಅನ್ನೋದು ಆ ಥರದ್ದೆಲ್ಲ ತೊಂದರೆಗಳು ಪ್ರಭಾವ ಕಮ್ಮಿನೇ. ಆದರೆ ನಿಮಗೆ ಅನ್ಈಸಿಯಾಗಿ ಅನ್ಕಂಫರ್ಟಬಲ್ ಆಗಿ ಫೀಲ್ ಆಗುತ್ತೆ. ಯಾಕಂದರೆ ಬೇಬಿಯ ಗ್ರೋತು ಹತ್ತತ್ರ 2-2.5 kg ಮಗುವಿನ ತೂಕ 8ನೇ ತಿಂಗಳಲ್ಲಿ ಇರುತ್ತೆ. ಸೊ ಹಾಗಾಗಿ ನಿಮಗೆ ಮಲ್ಗೋದಕ್ಕೆ, ಎದ್ದೊಳೋದಕ್ಕೆ ಅನ್ಕಂಫರ್ಟಬಲ್ ಫೀಲ್ ಆಗ್ಬೋದು. ಸೊ ಹಾಗಾಗಿ ನೀವು ಅದಕ್ಕೆ ಏನು ಮಾಡಬೇಕು ಅಂತಲೂ ನಾನು ಹೇಳ್ತೀನಿ. ಆಮೇಲೆ ಕ್ಯಾಲ್ಶಿಯಂ ರಿಚ್ ಆಗಿರುವಂಥ ಫುಡ್ಸು ಆದಷ್ಟು ಕ್ಯಾಶ್ಯೂ ನಟ್ಸು, ಡ್ರೈ ನಟ್ಸ್ ರಾತ್ರಿ ನೆನೆಸ್ಬಿಟ್ಟು ಬೆಳಗ್ಗೆ ಅದನ್ನು ಶೇಕ್ ಹಾಕಿ ಕುಡಿಯೋದು. ಅಂದರೆ ಒಂದು 5 ಬಾದಾಮಿ, ಒಂದು 5 ಗೋಡಂಬಿ, ಒಂದೆರಡು ಡೇಟ್ಸು, ಒಂದೆರಡು ಫಿಗ್ಗು, ಹತ್ತಿ ಹಣ್ಣು ಫಿಗ್ ಅಂದರೆ, ಮತ್ತು ಬಂದು ಒಂದೆರಡು ಮೂರು ವಾಲ್ನಟ್ಸು ಎಲ್ಲ ಹಾಕಿ ನೆನೆಸ್ಬಿಟ್ಟು ಬೆಳಗ್ಗೆ ಎದ್ದು ಅದನ್ನು ಅದೇ ನೀರು ವಾಶ್ ಮಾಡಿ ನೆನೆಸಿ ಬೆಳಗ್ಗೆ ಎದ್ದು ಡೇಟ್ಸಲ್ಲಿರೋ ಬೀಜ ರಿಮೂವ್ ಮಾಡಿಬಿಟ್ಟು ಚೆನ್ನಾಗಿ ಮಿಕ್ಸಿ ಜಾರ್ಗೆ ಹಾಕಿ ಚೆನ್ನಾಗಿ ರುಬ್ಕೊಳ್ಳಿ. ಸಣ್ಣ ಮಿಕ್ಸಿ ಜಾರಲ್ಲಿ ರುಬ್ಕೊಂಡಿದ್ದಾದಮೇಲೆ ಅದಕ್ಕೆ ಬಿಸಿ ಬಿಸಿ ಹಾಲಿಗೆ ಜಸ್ಟ್ ಇದನ್ನು ಮಿಕ್ಸ್ ಮಾಡಿ ಒಂದು ಸ್ಪೂನಷ್ಟು ನಟ್ಟಿ ಸಕ್ಕರೆ ಹಾಕ್ಕೊಳ್ಳಿ. ಡೇಟ್ಸಲ್ಲಿರೋ ಸಕ್ಕರೆ ಸಾಕು ಅಂದರೆ ಅದೇ ಓಕೆ, ಇಲ್ಲಾಂದರೆ ನೀವು ರೈಸಿನ್ಸ್, ಗೋಲ್ಡನ್ ಕಲರ್ ರೈಸಿನ್ಸು ಇಲ್ಲಾಂದರೆ ಬ್ಲ್ಯಾಕ್ ಕಲರ್ ರೈಸಿನ್ಸ್ನು ನೀವು ಹಾಕ್ಬೋದು, ಅಷ್ಟೇ ಸಾಕು. ಅದನ್ನು ದಿನ ಬಿಟ್ಟು ದಿನ ಕುಡೀರಿ. ಒಂದು ದಿವಸ ಆರೆಂಜ್ ಜ್ಯೂಸು, ಒಂದು ದಿವಸ ಕ್ಯಾರೆಟ್ ಜ್ಯೂಸ್, ಒಂದು ದಿವಸ ಬಂದು ಇದು ಶೇಕ್ ಥರ ಮಾಡ್ಕೊಂಡು ಕುಡಿಯೋದು. ಸೊ ದಿವಸ ಬಿಟ್ಟು ದಿವಸ ಇದನ್ನು ಕುಡಿದ್ರೂ ಕೂಡ ಮಗುವಿನ ಆರೋಗ್ಯ ಅಷ್ಟು ಚೆನ್ನಾಗಿರುತ್ತೆ. ಮತ್ತು ಮಗುಗೆ ಬಂದು ಫಂಕ್ಷನ್ಸ್ ಚೆನ್ನಾಗಿರ್ತವೆ. ಮಗುವಿನ ಹಾರ್ಟ್ ಬೀಟ್ ಆಗ್ಬೋದು, ಮಗುವಿನ ಲಂಗ್ಸ್ ಡೆವಲಪ್ಮೆಂಟ್ ಆಗಿರ್ಬೋದು, ಮಗುವಿಗೆ ಕಿಡ್ನಿ ಫಂಕ್ಷನ್ಸ್ ಆಗ್ಬೋದು, ಎಲ್ಲನೂ ಚೆನ್ನಾಗಿ ಒಳ್ಳೆ ಡೆವಲಪ್ಮೆಂಟ್ ಆಗುವಂಥ ಸಮಯ ಇದು. ಸೊ ಈ ಸಮಯದಲ್ಲಿ ನೀವು ಈ ವಿಷಯಗಳನ್ನೆಲ್ಲ ಕೊಡೋವಾಗ ಮಗು ಆರೋಗ್ಯಭರಿತವಾಗಿ ಬೆಳವಣಿಗೆ ಆಗಿರುತ್ತೆ. ಮತ್ತು ಸೊಪ್ಪು ಧಾರಾಳವಾಗಿ ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಪುದೀನ, ಮತ್ತು ಸಬ್ಬಕ್ಕಿ ಸೊಪ್ಪು, ಅರವೆ ಸೊಪ್ಪು, ಸಿಲ್ಕರ್ವೆ ಸೊಪ್ಪು, ದಂಟಿನ ಸೊಪ್ಪು, ನಿಮಗೆ ಪಾಲಕ್ ಸೊಪ್ಪು, ಚಕ್ಕೋತ್ರಿ ಸೊಪ್ಪು, ಏನೇನು ಸೊಪ್ಪು ಬರುತ್ತೋ ಯಾವುದನ್ನು ಬಿಡಬೇಡಿ. ಎಲ್ಲ ಚೆನ್ನಾಗಿ ಕುಕ್ ಮಾಡ್ಕೊಂಡು ಸಾಂಬಾರು ರೂಪದಲ್ಲಿ, ಪಲ್ಯದ ರೂಪದಲ್ಲಿ ಎಲ್ಲ ನೀವು ಮಾಡ್ಕೊಂಡು ತಿನ್ಬೋದು, ಏನು ತೊಂದರೆ ಇಲ್ಲ. ಸೊ ಇದರಿಂದ ಕೂಡ ನಿಮಗೆ ಫೈಬರ್ ಕಂಟೆಂಟ್ ಜಾಸ್ತಿ ಆಗುತ್ತೆ. ಸೊ ಸೊಪ್ಪಿನ ಬಗ್ಗೆ ಯಾಕೆ ಇಷ್ಟು ಹೇಳ್ತೀನಿ ಅಂದರೆ ಡೈಲಿ ಸೊಪ್ಪು ಸೇರಿಸ್ಕೋಬೇಕು. ಮತ್ತು ಹೆಸರು ಕಾಳು, ಮೊಳಕೆ ಕಟ್ಟಿರುವಂಥ ಹೆಸರು ಕಾಳಲ್ಲಿ ಸಾಂಬಾರು ಮಾಡ್ಕೊತೀನಿ, ಹಾಗೆ ಹಸೆ ತಿನ್ನಬೇಡಿ. ಪಲ್ಯ ಮಾಡ್ಕೊತೀನಿ, ಚೆನ್ನಾಗಿ ಕುಕ್ ಮಾಡ್ಕೊತೀನಿ. Because ಅದು ಗ್ರೋತಿಂಗ್ ಸ್ಟೇಜಲ್ಲಿ ಇರುವಾಗ ಬ್ಯಾಕ್ಟೀರಿಯಲ್ ಸಾಲ್ಮೊನೆಲ್ಲ ಬ್ಯಾಕ್ಟೀರಿಯಾ ಅನ್ನೋದು ಬಂದು ಮೊಳಕೆ ಕಾಳಲ್ಲಿರುತ್ತೆ. ಸೊ ಅದು ಬಂದು ನಿಮಗೆ ಹೊಟ್ಟೆಗೆ ಸಂಬಂಧಪಟ್ಟ ತೊಂದರೆಗಳನ್ನ ಕೊಡ್ತದೆ ಅಂತ ಹೇಳ್ತಾರೆ. ಎಗ್ಸು ಇವೆಲ್ಲನೂ ಅಷ್ಟೇ ಚೆನ್ನಾಗಿ ಕುಕ್ ಮಾಡಿ ತಿನ್ನಬೇಕು. ಮೊಳಕೆ ಕಾಳು ಅಷ್ಟೇ, ಮೊಳಕೆ ಕಾಳಲ್ಲಿ ಪಲ್ಯ ಮಾಡ್ಕೊತೀನಿ, ಇಲ್ಲ ಸಾಂಬಾರು ಮಾಡ್ಕೊತೀನಿ. ಹೆಸರು ಕಾಳು ಚೆನ್ನಾಗಿ ತಗೊಳ್ಳಿ. ಕೆಲವ್ರಿಗೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇರುತ್ತೆ, because baby 2.5 kg ಹತ್ತತ್ರ ಇರೋದ್ರಿಂದ ನಿಮ್ಮ ಡೈಜೆಸ್ಟಿವ್ ಸಿಸ್ಟಮ್ ಮೇಲೆ ಮಗುವಿನ ಒಂದು ತೂಕ ಪ್ರೆಷರ್ ಇರೋದ್ರಿಂದ ನಿಮಗೆ ಸರಿಯಾಗಿ ಮಲವಿಸರ್ಜನೆ ಆಗಲ್ಲ.
ಆ ಸಮಯದಲ್ಲಿ ನೀವೇನು ಮಾಡಬೇಕು ಅಂತಂದರೆ, ದಿವಸ ಬಂದು ಒಂದೊಂದು ಸ್ವಲ್ಪ ಹೆಸರು ಕಾಳನ್ನು ಕುಕ್ ಮಾಡಿ, ಹುರಿದ್ಬಿಟ್ಟು ಕುಕ್ ಮಾಡಿ, ಚೆನ್ನಾಗಿ ಅದು ಬಾಯಿ ಬಿಟ್ಕೊಳ್ಳೋ ಅಷ್ಟು ಕುಕ್ ಮಾಡಿ, ಬಾಯಿಗೆ ಹಾಕೊಂಡ್ರೆ ಹಾಗೆ ಚೆನ್ನಾಗಿ ತಿನ್ನೋದಕ್ಕೆ ಚೆನ್ನಾಗಿರ್ಬೇಕು. ಕುಕ್ ಮಾಡಿ ಅದನ್ನು ಬಂದು ನೀವು ಜಸ್ಟ್ ಸ್ಮ್ಯಾಶ್ ಮಾಡ್ಕೊಳ್ಳಿ. ಮತ್ತಿರತ್ತಲ್ಲ, ನೀರು ಬಗ್ಗಿಸ್ಬಿಟ್ಟು ಆ ನೀರನ್ನು ಕುಡಿಬೋದು. ಚೆನ್ನಾಗಿ ಸ್ಮ್ಯಾಶ್ ಮಾಡಿಬಿಟ್ಟು ಅದರಿಂದ ಒಂದು ಸ್ವಲ್ಪ ಬೆಲ್ಲ ಮತ್ತು ಕೊಬ್ಬರಿ ಒಂದು ಸ್ವಲ್ಪ ಏಲಕ್ಕಿ ಹಾಕಿ ಹೂರ್ಣ ಥರ ಮಾಡಿಕೊಂಡು ನೈಟ್ ಟೈಮಲ್ಲಿ ಒಂದು ಎರಡೆರಡು ಉಂಟೆ ಮೂರು ಮೂರು ಉಂಟೆ ನೀವು ಒಂದಿಷ್ಟು ಗಾತ್ರ ತಿಂದ್ರಿ ಅಂದರೆ ಕಾನ್ಸ್ಟಿಪೇಷನ್ನೇ ಇರಲ್ಲ ನಿಮಗೆ. ಕುಕುಂಬರ್ ಡೈಲಿ ತೊಗೋಬೇಕು. ಹೊಟ್ಟೆ ಚೆನ್ನಾಗಿ ಧಾರಾಳವಾಗಿ ಜೀರ್ಣ ಆಗಿ ಹೊರಗಡೆ ತಳ್ಳುವಂತಹ ಆಹಾರ ಮಾತ್ರನೇ ತಗೋಬೇಕು. ಗಟ್ಟಿ ಪದಾರ್ಥಗಳನ್ನ ತಗೋಬೇಡಿ. ನಾನ್ ವೆಜ್ ಅಂತ ಬಂದಾಗ ಆಲ್ಮೋಸ್ಟ್ ಬಂದು ನೀವು ಚಿಕನ್ನು, ಮಟನ್ ಬಂದು ಆದಷ್ಟು ಗುಡ್ ಫ್ಯಾಟ್, ಒಂದು ಒಳ್ಳೆ ಮೀಟ್ ಅಂದರೂ ಕೂಡ ಅದರಲ್ಲಿ ಕೊಲೆಸ್ಟ್ರಾಲ್ ಕಮ್ಮಿ ಇರೋದು, ಅಂದರೆ ಕೊಬ್ಬಿನ ಅಂಶ ಕಮ್ಮಿ ಇರುವಂತಹ ವಿಷಯಗಳನ್ನೇ ನೋಡಬೇಕು. ಈಗ ನೀವು ಮಟನನ್ನು, ಕೊಬ್ಬಿರುವಂತಹ ಮಟನನ್ನು ನೀವು ತಿನ್ನುವಾಗ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ. ಸೊ ಅದ್ರಲ್ಲಿ ಕೊಬ್ಬೆಲ್ಲ ರಿಮೂವ್ ಮಾಡಿ ಮೀಟ್ ಮಾತ್ರ ಚೆನ್ನಾಗಿ ಕುಕ್ ಮಾಡಿಕೊಂಡು ತಿನ್ಕೊಳ್ಳಿ. ಆಲ್ಮೋಸ್ಟ್ ಕುಕ್ಕರಲ್ಲಿ ಮಾಡ್ಕೊಂಡು ತಿನ್ನಿರಿ, ತಪ್ಪಲೆಯಲ್ಲಿ ಚೆನ್ನಾಗಿ ಬೇಯೋದಿಲ್ಲ ಮಟನ್ ಎಲ್ಲನೂ. ಹಂಗಾಗಿ ಮತ್ತು ಒಂದು ಚಿಕನ್ ಅಂತ ಬಂದಾಗ ಚೆನ್ನಾಗಿ ಕುಕ್ ಮಾಡ್ಕೊಂಡು ತಿನ್ಬೇಕು, ಅದನ್ನು ಕೂಡ ಅಷ್ಟೇ. ಏಡಿಕಾಯಿ, ಫಿಶ್ ಇದನ್ನೆಲ್ಲ ಚೆನ್ನಾಗಿ ತೊಳಿ, ಫಿಶ್ ಎಲ್ಲ ಚೆನ್ನಾಗಿ ತೊಳಿ. ಒಮೆಗಾ 3 ಫ್ಯಾಟಿ ಆಸಿಡ್ಸ್ ಚೆನ್ನಾಗಿ ಸಿಗುತ್ತೆ ಅದರಲ್ಲಿ. ಮತ್ತು ನಿಮಗೆ ವಾಲ್ನಟ್ಸಲ್ಲಿ ಒಮೆಗಾ 3 ಇದೆ, ನ್ಯಾಚುರಲ್ ಆಗಿ ವೆಜ್ಜಾಗಿ ಸಿಗುವಂತಹ ಒಮೆಗಾ 3. ಮತ್ತು ಡ್ರೈ ನಟ್ಸಲ್ಲೆಲ್ಲನೂ ಇದೆ, ಬಾದಾಮಿ ಬೀಜದಲ್ಲಿ ಒಮೆಗಾ 3 ಫ್ಯಾಟಿ ಆಸಿಡ್ಸ್ ಬಂದು ಬೇಬಿಯ ಬ್ರೈನ್ ಡೆವಲಪ್ಮೆಂಟ್ಗೆ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. ಹಾಗಾಗಿ ಅದನ್ನು ನೀವು ತೊಗೊಳ್ಳೇಬೇಕು. ಸೊ ಇಷ್ಟು ವಿಷಯ ಬಂದು 8 ಮಂತಲ್ಲೂ ಮಾಡ್ಕೊಳ್ಳಿ, 9th ಮಂತಲ್ಲೂ ಇದನ್ನೇ ಫಾಲೋ ಮಾಡ್ಕೊಳ್ಳಿ. ಮತ್ತು ಅನ್ನ ಆದಷ್ಟು ಒಂದು ಸ್ವಲ್ಪ ಕಮ್ಮಿ ತಿನ್ನಿ, because ಜಾಸ್ತಿ ಕ್ಯಾಲೋರೀಸ್ ಸೇರಿಸುವಾಗ ಅನ್ನೆಸರಿಯಾಗಿ ವೆಯ್ಟ್ ಗೇನ್ ಆಗಿಬಿಡ್ತೀರಾ, ಆಮೇಲೆ ಅದನ್ನ ಇಳಿಸೋದು ತುಂಬಾ ಕಷ್ಟ. ಆದಷ್ಟು ರೆಡ್ ರೈಸ್ ಆ ಥರ ತೊಗೊಳ್ಳಿ, ರೆಡ್ ರೈಸು, ಮುದ್ದೆ, ಮತ್ತು ಒಂದೆರಡು ಚಪಾತಿನೂ ಜಾಸ್ತಿ ಸೇರಿಸ್ಕೋಬೇಡಿ. ಕಾರ್ಬೋಹೈಡ್ರೇಟ್ಸ್ ಜಾಸ್ತಿ ಇಲ್ಲದೆ almost fibre, protein, good fats ಆ ಥರ ತೊಗೊಳ್ಳಿ. ಮತ್ತು ಮಿಲ್ಕ್ ಪ್ರಾಡಕ್ಟ್ಸ್ ಅಂತ ಬಂದಾಗ ಬೆಣ್ಣೆ, ತುಪ್ಪ, ಚೀಸು, ಪನ್ನೀರು ಇವೆಲ್ಲ ತೊಗೊಳ್ಳಿ. ಇದೆಲ್ಲ ಬೇಬಿಗೆ ಬೇಕು. ಬೇಬಿಗೆ ಮಸಲ್ ಎಲ್ಲ ಚೆನ್ನಾಗಿ ಗ್ರೋತ್ ಆಗೋದಕ್ಕೆ ನಿಮಗೆ ಪ್ರೋಟೀನ್ ತುಂಬಾ ಅವಶ್ಯಕತೆ. ಸೊ ಅದನ್ನು ಬಂದು ಆಲ್ಮೋಸ್ಟಾಗಿ ನೀವು ತೊಗೊಳ್ಳಿ. ಈಗ ಮಗುವಿನ ತೂಕದ ಬೆಳೀತಾ ಬೆಳೀತಾ ಏನಾಗುತ್ತೆ ಅಂದರೆ ನಿಮಗೆ ಅನ್ಕಂಫರ್ಟಬಲ್ ಫೀಲ್ ಆಗುತ್ತೆ. ಇಲ್ಲಿ ನೋಡಿ, ಎದೆಯ ಭಾಗದಿಂದ ಹೊಟ್ಟೆ ಒಂದು ಸ್ವಲ್ಪ ಈ ಥರ ಶೇಪಲ್ಲಿರುವಾಗ ನಿಮಗೆ ಉಸಿರಾಡೋದಕ್ಕೆ ಕಷ್ಟ ಆಗುತ್ತೆ. ಇದು ಬೇಬಿಯ ತೂಕ, ಬೇಬಿಯ ಪ್ರೆಷರ್, ನಿಮ್ಮ ಒಂಥರ ಲಂಗ್ಸ್ ಮೇಲೇನೂ ಒಂದು ರೀತಿ ಪ್ರೆಷರ್ ಬಿದ್ದಂಗಿರುತ್ತೆ. ಮತ್ತು ನಿಮ್ಮ ಹೊಟ್ಟೆ ಮೇಲೇನೂ ಪ್ರೆಷರ್ ಬೀಳೋದ್ರಿಂದ ಡೈಜೆಸ್ಟ್ ಸಿಸ್ಟಮ್ ಕೂಡ ಬಾಧಿಸುತ್ತೆ. ನಿಮ್ಮ ತೂಕವನ್ನು ಸ್ಪೈನಲ್ ಕಾರ್ಡ್ ಹೊರೋದ್ರಿಂದ ಬೆನ್ನು ಕೂಡ ಬರುತ್ತೆ, ಕಾಲು ನೋವು ಬರುತ್ತೆ, ಪೆಲ್ವಿಕ್ ಬೋನ್ ಏರಿಯಾ ನೋವುತ್ತೆ. ಲೋವರ್ ಪಾರ್ಟ್ ಬಾಡಿಯಲ್ಲಿ ನಮ್ಗೆ ಏನೇನಿದೆಯೋ ಎಲ್ಲನೂ ನೋವಾಗುತ್ತೆ, ಬೆನ್ನು ಕೂಡ ನೋವು ಬರುತ್ತೆ. ಇದು ಬಂದು second pregnancy, first C section ಆಗಿತ್ತು, ಇದು ಸೆಕೆಂಡ್ ಪ್ರೆಗ್ನೆನ್ಸಿ ಅನ್ನೋರಿಗೆ ಬೆನ್ನು ಜಾಸ್ತಿ ಇರುತ್ತೆ. ಬೆನ್ನು ಅಂತಂದಾಗ ಇಲ್ಲಿ ನಿಮಗೆ ಸ್ಪೈನಲ್ ಕಾರ್ಡ್ಗೆ ಇಲ್ಲಿ ಇಂಜೆಕ್ಷನ್ ಕೊಟ್ಟಿರ್ತಾರಲ್ಲ, ಸೊ ಅಲ್ಲಿ ಬಂದು ಏನಾಗುತ್ತೆ ಅಂದರೆ ನಿಮಗೆ ಎಲ್ಲಿ ಸ್ಪೈನಲ್ ಕಾರ್ಡಲ್ಲಿ ಇಂಜೆಕ್ಷನ್, ಒಬ್ಬೊಬ್ರಿಗೂ ಒಂದೊಂದು ಪ್ಲೇಸ್ ಬಂದು ಚೂಸ್ ಮಾಡ್ತಾರೆ ಡಾಕ್ಟರ್ಸು. ನನಗೆ ಇಲ್ಲಿ ಕೊಟ್ಟಿದ್ರು, ನನಗೆ ಒಂದು ಸಿಕ್ಕಾಪಟ್ಟೆ ಪೇಯ್ನ್ ಇತ್ತು, ತುಂಬಾ ಜಾಸ್ತಿ ಕೆಲಸ ಮಾಡೋಕ್ಕಾಗ್ತಿರ್ಲಿಲ್ಲ. ತುಂಬ ಕೆಲಸ ಮಾಡಿದ್ರೆ ಬೆನ್ನೋವು, ಶೋಲ್ಡರ್ ಪೇಯ್ನ್ಸ್ ಎಲ್ಲನೂ ಜಾಸ್ತಿನೇ ಬರ್ತಾಯಿತ್ತು. ಹಂಗಾಗಿ ಈ ಟೈಮಲ್ಲಿ ನೀವೇನು ಮಾಡಬೇಕು ಅಂದರೆ ಡೈಲಿ ಬಿಸಿ ನೀರು ಸ್ನಾನ ಮಾಡಬೇಕು. ಆಲ್ಮೋಸ್ಟ್ ಬೆಳಗ್ಗೆ ಮಾಡ್ಕೋತೀನಿ ಅಂದರೆ ಮಾಡ್ಕೊಳ್ಳಿ, ಇಲ್ಲ ಸಂಜೆ ಮಾಡ್ಕೊಳ್ಳಿ. ಸಂಜೆ ಒಂದು 4 ಗಂಟೆ 5 ಗಂಟೆ ಮೇಲೆ ಮಾಡೋವಾಗ ನಿಮಗೆ ಆರಾಮ್ ಫೀಲ್ ಆಗುತ್ತೆ, ನಿದ್ದೆ ಕೂಡ ಚೆನ್ನಾಗಿ ಪ್ರಮೋಟ್ ಆಗುತ್ತೆ. ಮತ್ತು ಬಂದು ಬಿಸಿ ಬಿಸಿ ನೀರನ್ನು ಬೆನ್ನ ಮೇಲೆ, ಕಾಲ ಮೇಲೆ, ಸೊಂಟದ ಮೇಲೆ ಹಾಕ್ಕೊಳ್ಳಿ. ಹೊಟ್ಟೆ ಮೇಲೆ ಯಾವುದೇ ಕಾರಣಕ್ಕೂ ಬಿಸಿನೀರು ಹಾಕ್ಕೋಬೇಡಿ. ಮತ್ತು ನಿದ್ದೆ ಬಂದು ಆಲ್ಮೋಸ್ಟ್ ಲೆಫ್ಟ್ ಸೈಡಲ್ಲೇ 80% ಟೈಮ್ ಬಂದು ನಿದ್ದೆ ಮಾಡಬೇಕು. ನಿಮಗೆ ಅನ್ಈಸಿಯಾಗಿ ಫೀಲ್ ಆಯಿತು ಅಂದರೆ ಸ್ಟ್ರೈಟಾಗಿ ಮತ್ತು ರೈಟಲ್ಲಿ ಒಂದು ಸ್ವಲ್ಪ ಹೊತ್ತು ಮಲಗ್ಬೋದು. ಎದ್ದೊಳೋದು ಬಂದು ಸ್ಟ್ರೈಟ್ ಬಂದು ಲೆಫ್ಟ್ ಇದ್ದರೆ ಸ್ಟ್ರೈಟ್ ಬಂದು ರೈಟ್ ಸೈಡ್ಗೆ ಎದ್ದು ನೀವು ಓಡಾಡ್ಬೋದು, ಅದೇನು ತೊಂದರೆ ಇಲ್ಲ. ಮತ್ತು ಸ್ನಾನ ಬಂದು ಆಲ್ಮೋಸ್ಟ್ 3 ದಿವ್ಸಕ್ಕೊಂದ್ಸಲಿ ಎಣ್ಣೆ ಸ್ನಾನ ಮಾಡಿ, ಕಂಪ್ಲೀಟಾಗಿ ಎಣ್ಣೆ ಸ್ನಾನ ಮಾಡಿ. ಇದು ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಪ್ರಮೋಟ್ ಆಗಿ ನಿಮ್ಮ ಪೆಲ್ವಿಕ್ ಬೋನ್ ಏರಿಯಾ ಮತ್ತು ಸರ್ವಿಕ್ಸ್ ಎಲ್ಲನೂ ಚೆನ್ನಾಗಿ ಲೂಸನ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಹೊಟ್ಟೆಯಲ್ಲಿ ಬೇಬಿಯ ಪೊಸಿಷನ್ ಫಿಕ್ಸ್ ಆಗೋದಕ್ಕೆ ಇದು ಆಲ್ಮೋಸ್ಟ್ ಹೆಲ್ಪ್ ಮಾಡುತ್ತೆ. 100% ಅಂತಲ್ಲ, ಆಲ್ಮೋಸ್ಟ್ ಹೆಲ್ಪ್ ಮಾಡುತ್ತೆ. ಹೊಟ್ಟೆ ಮೇಲೆ ಮಸಾಜ್ ಮಾಡ್ಕೊಳ್ಳೋದು, ಸೊಂಟದ ಮೇಲೆ, ನಿಮ್ಮ ಪೆಲ್ವಿಕ್ ಬೋನ್ ಏರಿಯಾ ಮೇಲೆ, ತೊಡೆಗಳ ಸಂಧಿಗಳಲ್ಲಿ ಮತ್ತು ವಜೈನಲ್ ಪಾರ್ಟಲ್ಲಿ ಎಲ್ಲನೂ ನೀವು ಮಸಾಜ್ ಕೊಡೋವಾಗ ಏನಾಗುತ್ತೆ ಅಂದರೆ ನಿಮಗೆ ಆಲ್ಮೋಸ್ಟ್ ಬ್ಲಡ್ ಸರ್ಕ್ಯುಲೇಷನ್ ಎಲ್ಲ ಕಡೆನೂ ಚೆನ್ನಾಗಾಗೋದ್ರಿಂದ ಒಂದು ಒಳ್ಳೆ ರೀತಿಯಾಗಿ ನಿದ್ದೆನೂ ಬರುತ್ತೆ, ಕೈಕಾಲು ನೋವು ಕಮ್ಮಿ ಆಗುತ್ತೆ. 8ನೇ ತಿಂಗಳಲ್ಲಿ ಬರುವಂಥ ಎಲ್ಲ ನೋವು ಆಲ್ಮೋಸ್ಟ್ ಕಮ್ಮಿ ಆಗುತ್ತೆ. 8ನೇ ತಿಂಗಳು ಒಂಥರ ಇದ್ದಂಗೆ, ಹೆಂಗಂದರೆ ಹಿಂಸೆ, ಸಡನ್ನಾಗಿ ಎದ್ದೊಳಕ್ಕಾಗಲ್ಲ, ಓಡಾಡೋಕ್ಕಾಗಲ್ಲ, ಗಾಡಿಗಳಲ್ಲಿ ಬೇಗ ಎದ್ದು ಕುತ್ಕೊಳ್ಳೋಕ್ಕಾಗಲ್ಲ, ಕಾರಲ್ಲೇ ಆಗಲಿ ಕುತ್ಕೊಳ್ಳೋದು ತುಂಬ ಕಷ್ಟ, ಸಡನ್ನಾಗಿ ಎದ್ದೊಳಕ್ಕಾಗಲ್ಲ. ಯಾಕಂದರೆ ಮಗುವಿನ ಗ್ರೋತ್ ಬಂದು 6th ಮಂತಲ್ಲಿ ಏನಿರುತ್ತೋ ಹಾಗೆ ಡಬಲ್ 8th ಮಂತಲ್ಲಿರುತ್ತೆ. 7th ಮಂತಲ್ಲಿರೋದು ಹಾಗೇ ಅದರ ಅರ್ಧದಷ್ಟು, ಅಂದರೆ ಒಂದು kg 7 ಮಂತಲ್ಲಿದ್ದರೆ ಅದರ ಡಬಲ್ ಅಷ್ಟು 6-7 ಮಂತಲ್ಲಿದ್ದಷ್ಟು ಆರಾಮು 8 ಮಂತಲ್ಲಿ ಇರಲ್ಲ. ಸ್ವಲ್ಪ ಸಫರ್ ಆಗಲೇಬೇಕಾಗುತ್ತೆ ಈ ಟೈಮಲ್ಲಿ, ನಿದ್ದೆ ಕೂಡ ಕಡಿಮೆ ಆಗುತ್ತೆ. ಹಂಗಾಗಿ ರಾತ್ರಿ ಮಲಗೋವಾಗ ಒಂದು ಲೋಟ ಹಾಲಿಗೆ ಒಂದು ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಸಕ್ಕರೆ ಮತ್ತು ಪೆಪ್ಪರ್ ಪೌಡ್ರು, ಅಂದರೆ ಮೆಣಸಿನ ಪುಡಿ, ಬ್ಲ್ಯಾಕ್ ಪೆಪ್ಪರ್ ಪೌಡ್ರನ್ನ ಹಾಕ್ಬಿಟ್ಟು ಕುಡೀರಿ. ಸಕ್ಕರೆ ಅಂದಾಗ ನಾಟಿ ಸಕ್ಕರೆನ ಯೂಸ್ ಮಾಡಿ, ಇಲ್ಲ ಬೆಲ್ಲ ಯೂಸ್ ಮಾಡಿದ್ರು ಒಳ್ಳೇದೇನೆ. ಯಾವುದೇ ಕಾರಣಕ್ಕೂ ವೈಟ್ ಸಕ್ಕರೆ ಯೂಸ್ ಮಾಡಬೇಡಿ. ಮೈದಾ ಮತ್ತು ಸಕ್ಕರೆ ಆದಷ್ಟು ಇದನ್ನೆಲ್ಲ ಅವಾಯ್ಡ್ ಮಾಡೋದು ತುಂಬಾ ಒಳ್ಳೆಯದು. ಸೊ ಇಷ್ಟು ವಿಷಯಗಳನ್ನು 8 ಮಂತಲ್ಲಿ ನೀವು ಮಾಡ್ಕೊಳ್ಳಿ. ಏನು ಮಾಡಬಾರ್ದು ಅಂತಂದರೆ ಮೇಯ್ನಾಗಿ ಬಂದು ಸಡನ್ನಾಗಿ ಎದ್ದೊಳೋದು, ಸಡನ್ನಾಗಿ ಕೂತ್ಕೊಳ್ಳೋದು ಮಾಡಬಾರ್ದು. ತೂಕಗಳನ್ನ ಎತ್ತಬಾರ್ದು. ಜಾಸ್ತಿ ಬೆಡ್ಶೀಟ್ಸು, ಈ ಹಬ್ಬ ಹರಿದಿನಗಳು ಬಂತು ಅಂದರೆ ಬೆಡ್ಶೀಟ್ಸು ಮತ್ತು ಮನೆ ಕ್ಲೀನ್ ಮಾಡೋದಕ್ಕೆ ಶುರು ಆಗಿಬಿಡ್ತಾರೆ. ನಾನು ಕೂಡ ತಪ್ಪು ಮಾಡಿದ್ದೀನಿ. ಸೊ ಆ ಥರ ಮಾಡೋಕ್ಕೆ ಹೋಗಬೇಡಿ. ಈಗ ಅನಿಸ್ತಾ ಇದೆ ನಾನು ಇಂಥ ಒಂದು ಮುಟ್ಟಾಳು ಕೆಲಸ ಮಾಡಿದ್ದೀನಿ ಅಂತ. ಖಂಡಿತವಾಗ್ಲೂ ಆ ಥರ ಮಾಡಲೇಬಾರ್ದಂತೆ. ಬೆಡ್ಶೀಟ್ಸ್ ಆಗ್ಬೋದು, ದೊಡ್ಡ ದೊಡ್ಡ ವಸ್ತುಗಳನ್ನ ಎತ್ತೋದು, ಇಳಿಸೋದು, ಪಾತ್ರೆ ಸಾಮಾನು ತೊಳೆಯೋದಕ್ಕೆ ಸಬ್ಜ ಮೇಲೆಲ್ಲ ಜೋಡಿಸಿರ್ತೀರ, ಎತ್ತಿ ಇಳಿಸೋದು, ತೊಳೆಯೋದು, ಮತ್ತು ನೀರು ಕ್ಯಾನ್ಗಳನ್ನ ಎತ್ತೋದು ಮಾಡಬೇಡಿ. ಜಾಸ್ತಿ ತೂಕದ ಕೆಲಸ ಏನು ಮಾಡೋಕ್ಕೆ ಹೋಗಬೇಡಿ. ಆಲ್ಮೋಸ್ಟ್ ಆಫ್ ಆಫಾಗಿ ಮಾಡ್ಕೊಳ್ಳಿ.
ಬೆಡ್ಶೀಟ್ಸ್ ಎಲ್ಲ ಇತ್ತು ಅಂದರೆ ಬೇರೆಯವ್ರ ಸಹಾಯ ತಗೊಳ್ಳಿ, ಬಟ್ ನೀವೆಲ್ಲ ಜಾಸ್ತಿ ಏನು ಮಾಡೋಕ್ಕೆ ಹೋಗಬೇಡಿ. ಹೊಟ್ಟೆ ಬಿಗಿ ಹಿಡಿಯುವಾಗ ನಿಮಗೆ ಕೂಡ ಆಕ್ಸಿಜನ್ ಲೆವೆಲ್ ಕಮ್ಮಿ ಆಗುತ್ತೆ, ಒಂಥರ ಹಿಂಸೆ ಅನಿಸುತ್ತೆ. ಲೋ BP ಇರೋರ್ಗಂತೂ ಅದು ಇದ್ದಿದ್ದು ತಲೆ ಸುತ್ತ ಕೊಟ್ಬಿಡುತ್ತೆ, ಹಂಗೆ ಮಾಡೋಕ್ಕೆ ಹೋಗಬೇಡಿ. ಆಲ್ಮೋಸ್ಟ್ ಈ ಟೈಮಲ್ಲಿ ಸ್ಟ್ರೆಸ್ ಫ್ರೀ ಆಗಿರಬೇಕು, ಆರಾಮಾಗಿರಬೇಕು, ಚೆನ್ನಾಗಿ ಊಟ ಮಾಡಬೇಕು, ನೆಮ್ಮದಿಗೆ ನಿದ್ದೆ ಮಾಡಬೇಕು, ಚೆನ್ನಾಗಿ ಜ್ಯೂಸು ನೀರು ಕುಡ್ಕೊಂಡು ಹೈಡ್ರೇಟ್ ಆಗಿರಬೇಕು. ಡೈಲಿ ಒಂದು 2.5ರಿಂದ 3 ಲೀಟ್ರ್ ನೀರು ತುಂಬ ಮುಖ್ಯ. ಅದು ಬೇಸಿಗೆ ಅಂತ ಬಂತು ಅಂದರೆ ಇನ್ನೊಂದು ಲೀಟ್ರ್ ಎಕ್ಸ್ಟ್ರಾ ಸೇರಿಸ್ಕೊಳ್ಳಿ, ಏನು ತೊಂದರೆ ಇಲ್ಲ. ಆಲ್ಮೋಸ್ಟ್ ಯೂರಿನ್ ಎಷ್ಟು ಚೆನ್ನಾಗಿ ಪಾಸ್ ಮಾಡ್ತೀರೋ ಅಷ್ಟು ಟಾಕ್ಸಿನ್ಸ್ ನಿಮ್ಮ ಹೊರಗಡೆ, ನಿಮ್ಮ ದೇಹದಿಂದ ಹೊರಗಡೆ ಹೊರಟೋಗ್ಬಿಡುತ್ತೆ. ನೀವು ಆರಾಮಾಗಿರ್ತೀರ, ರಕ್ತ ಶುದ್ಧಿ ಆಗುತ್ತೆ, ಮಗುಗೂ ಒಳ್ಳೆ ರಕ್ತ ಸೇರುತ್ತೆ ಪ್ಲಾಸೆಂಟ ಮುಖಾಂತರ. ಸೊ ಇಷ್ಟು ವಿಷಯ ಮಾಡಿ ಡೈಲಿ ಬ್ರೀದಿಂಗ್ ಎಕ್ಸಸೈಸ್ ಮಾಡಿ. ಇದು 8th ಮತ್ತು 9th ಮಂತ್ಗಳಲ್ಲಿ ಕಂಪ್ಲೀಟಾಗಿ ಮಾಡ್ಕೊಳ್ಬೇಕಾಗಿರುವಂಥ ವಿಷಯ. ಓಕೆ, ಈಗ 9th month ಬರ್ತಾ ಇದೆ, ಇನ್ನೇನು ಬರೋ ತಿಂಗಳು ಡೆಲಿವರಿ ಇದೆ, ಇಲ್ಲ ಈ ತಿಂಗಳು ಡೆಲಿವರಿ ಇದೆ ಅನ್ನೋರು ಫಸ್ಟ್ ಡೆಲಿವರಿ ಬ್ಯಾಗ್ ರೆಡಿ ಮಾಡ್ಕೊಳ್ಳಿ. ಆ ಡೆಲಿವರಿ ಬ್ಯಾಗಲ್ಲಿ ಸೊ ಆಲ್ಮೋಸ್ಟ್ 9th ಮಂತಲ್ಲೆಲ್ಲನೂ ನಿಮ್ಮ ಎಸೆನ್ಷಿಯಲ್ಸ್ ಏನು ಬೇಕು, ಬೇಬಿ ಎಸೆನ್ಷಿಯಲ್ಸ್ ಏನು ಬೇಕು ಎಲ್ಲನೂ ತೆಗೆದಿಟ್ಕೊಳ್ಳಿ. ಈಗ ಬಂದು ಬೇಬಿಗೆ ಏನೇನು ಬೇಕು, ನಿಮಗೆ ಏನೇನು ಬೇಕು, ಆಲ್ಮೋಸ್ಟ್ ಡೆಲಿವರಿ ಬ್ಯಾಗಲ್ಲಿ ಏನಿರಬೇಕು ಅನ್ನೋದಕ್ಕೆ ಒಂದು ವಿಡಿಯೋ ಹಾಕಿದ್ದೀನಿ, ಅದು ಎಂಡ್ ಸ್ಕ್ರೀನಲ್ಲಿ ಕೊಡ್ತೀನಿ, ನೋಡ್ಕೊಳ್ಳಿ. ಸೊ ಆಲ್ಮೋಸ್ಟ್ ಇದನ್ನು ನೀವು ಫಾಲೋ ಮಾಡ್ಕೊಳ್ಳಿ. ಡೆಲಿವರಿ ಬ್ಯಾಗ್ ಬಂದು ಒಂದು ವಾರ ಡೆಲಿವರಿಗಿದೆ ಅನ್ನೋವಾಗಲೇ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ನಿಮ್ಗೆ ಅನ್ನೆಸೆಸರಿ ಆಗಿ ತೊಂದರೆ, ಒಂಥರ ಡಿಸ್ಕಂಫರ್ಟಬಲ್ ಫೀಲ್ ಆಗಲ್ಲ, ಮತ್ತು ಸ್ಟ್ರೆಸ್ ಆಗಿಬಿಡ್ತೀರಾ, ಅಯ್ಯೋ ನೋವು ಬಂದ್ಬಿಡುತ್ತೆ ಏನೂ ಎತ್ತಿಟ್ಕೊಂಡಿಲ್ವೇ ಅನ್ನೋ ಥರ. ಸೊ ಅದೆಲ್ಲನೂ ಕಂಪ್ಲೀಟಾಗಿ ಆ ವಿಡಿಯೋದಲ್ಲಿದೆ, ಈ ವಿಡಿಯೋದಲ್ಲಿ ರಿಪೀಟ್ ಮಾಡ್ತಿಲ್ಲ, ಆ ವಿಡಿಯೋ ಕಂಪ್ಲೀಟಾಗಿ ನೋಡ್ಕೊಳ್ಳಿ. ಏನೇನು ಬೇಕು ಏನೇನು ಬೇಡ ಅನ್ನೋದ್ರ ಬಗ್ಗೆ ಕಂಪ್ಲೀಟಾಗಿ ಹೇಳಿದ್ದೀನಿ ನಾನು. ಏನೇನು ಬೇಕು ಅನ್ನೋದನ್ನ ಫುಲ್ಲಾಗಿ ಎತ್ತಿಟ್ಕೊಳ್ಳಿ. ಇದು ನಿಮಗೆ ಡೆಲಿವರಿ ಟೈಮಲ್ಲಿ ಹೆಲ್ಪ್ ಆಗುತ್ತೆ. ಸೊ ಇಷ್ಟು ವಿಷಯ ಬಂದು 8th 9th ಮಂತ್ಗಳಲ್ಲಿ ಮಾಡ್ಕೋಬೇಕು. ಮತ್ತು ಇನ್ನೊಂದು ಮೇಯ್ನಾಗಿ ಎಲ್ಲ ಮಾಡುವಂಥ ತಪ್ಪು, ದಾಂಪತ್ಯದ ವಿಷಯದಲ್ಲಿ ಬಂದು ಒಂದು ಸ್ವಲ್ಪ ಕೂಡ ಮುನ್ನೆಚ್ಚರಿಕೆ ಇಲ್ದಿರ, ಪ್ರಿಕಾಷನ್ಸ್ ಇಲ್ದಿರ ಇರ್ತಾರೆ. ಇದು ಏನು ಮಾಡುತ್ತೆ ಅಂತಂದರೆ ನಿಮಗೆ ಬೇಡದೇ ಇರೋ ನೋವನ್ನು ತಂದುಕೊಡುತ್ತೆ. ಕೆಲವ್ರಿಗೆ ಬಂದು ಶಾರ್ಟ್ ಸರ್ವಿಕ್ಸ್ ಇರುತ್ತೆ, ಕೆಲವ್ರಿಗೆ ಹೊಲಿಗೆಗಳನ್ನ ಹಾಕಿರ್ತಾರೆ, ಕೆಲವ್ರಿಗೆ ಒಂದಕ್ಕಿಂತ ಹೆಚ್ಚಾಗಿ ಮಿಸ್ಕ್ಯಾರೇಜಸ್ಗಳಾಗಿರ್ತವೆ, ಇಲ್ಲ ಏನಾದರೂ ರಿಸ್ಕ್ ಇರುತ್ತೆ. ಆ ಟೈಮಲ್ಲಿ ಡಾಕ್ಟರ್ಸ್ ಹೇಳಿರ್ತಾರೆ ದಾಂಪತ್ಯ ಇರಬಾರ್ದು ಅಂತ. ನೀರು ಇರುವಂಥದ್ದು ನಿಮಗೆ ನೋವು, ಅದು ಯಾವ ಥರ ಇನ್ಫೆಕ್ಷನ್ಸ್ ಬೇಕಾದರೂ ಆಗ್ಬೋದು. ಸೊ ಈ ವಿಷಯದಲ್ಲಿ ನಿಮ್ಮ ಡಾಕ್ಟ್ರನ್ನ ಬಂದು ಫುಲ್ಲಾಗೆ ಕನ್ಸಲ್ಟ್ ಮಾಡಿಕೊಂಡು ಅದ್ರ ಪ್ರಕಾರ ನೀವು ಸಜೆಷನನ್ನು ತಗೊಳ್ಳಿ. ಈ ವಿಷಯದಲ್ಲಿ ಮಾತ್ರನೇ ನಾನು ಲಾಸ್ಟಲ್ಲಿ ಹೇಳಬೇಕು ಅಂತಿದ್ದೆ. ಮತ್ತೆ ಬಂದು ನಿಮಗೆ ಈ ಥರದ ವಿಷಯದಲ್ಲಿ ಏನಾದರೂ ಡೌಟ್ ಇದೆ, ನನಗೆ ಈ ಥರ ಹೆಲ್ತ್ ಕಂಡೀಷನ್ ಇದೆ ಅನ್ನೋರು ಫಸ್ಟ್ ನಿಮ್ಮ ಗೈನಕಾಲಜಿಸ್ಟ್ ಯಾರಿದ್ದಾರೋ ಅವ್ರ ಹತ್ರ ರೆಫರ್ ಮಾಡಿಬಿಟ್ಟು ನೀವು ಮುಂದಿನ ಆಲೋಚನೆ ಮಾಡಬೇಕು. ಅದು ಬಿಟ್ಟು ಡಾಕ್ಟ್ರ್ ಹೇಳಿದ್ರು ಮೀರಿದ್ರೆ ಖಂಡಿತವಾಗ್ಲೂ ತೊಂದರೆ. ಮತ್ತೆ ಬಂದು ನಿಮಗೆ ಸೊ ಈ ಥರ ವಿಷಯಗಳಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಕೆಲವ್ರಿಗೆ ಬಂದು ತುಂಬ ರಿಸ್ಟ್ರಿಕ್ಷನ್ಸ್ ಕೊಟ್ಟು ಈ ಥರನೇ ಇರಬೇಕು ಆ ಥರನೇ ಇರಬೇಕು ಅಂತ ಹೇಳಿ ಕಳಿಸಿರ್ತಾರೆ. ಬಟ್ ಅದನ್ನು ಮೀರಿ ಏನೂ ಆಗಲ್ಲ ಅನ್ನೋ ಒಂದು ಬಂಡ ಧೈರ್ಯದಿಂದ ತೊಂದರೆಗಳು ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಪ್ರಾಬ್ಲಮ್ ಆಗುತ್ತೆ ಡೆಲಿವರಿ ಟೈಮಲ್ಲಿ. ಹಾಗಾಗಿ ನೀವು ಬಂದು ಆದಷ್ಟು ಹುಷಾರಾಗಿರಿ, ಕೇರ್ಫುಲ್ ಆಗಿರಿ. ಮಗುಗಿಂತ ಹೆಚ್ಚಾದದ್ದು, ನಿಮ್ಮ ಆರೋಗ್ಯಕ್ಕಿಂತ ಹೆಚ್ಚಾದದ್ದು ಯಾವುದೂ ಇಲ್ಲ. ಸೊ ಅದನ್ನು ಫಸ್ಟು ನಾನು ಲಾಸ್ಟಲ್ಲಿ ಇದನ್ನು ಹೇಳಬೇಕು ಅಂದ್ಕೊಂಡೆ, ಅದಕ್ಕೆ ಹೇಳ್ತಿದ್ದೀನಿ. ತುಂಬ ಜನ ಕೇಳ್ತೀರಾ, 7th month ನಡೀತಿದೆ, 8th month ನಡೀತಿದೆ, 9th month ನಡೀತಿದೆ, ನಾವು ಬಂದು ಇರ್ಬೋದಾ ಅನ್ನೋ ಥರ. ಅದು ಬಂದು ನಿಮ್ಮ ಆರೋಗ್ಯದ ಮೇಲೆ ಡಿಪೆಂಡು, ನಿಮ್ಗೆ ಏನು ಅನ್ನೋದು ನನಗೆ ಗೊತ್ತಿಲ್ಲ ಅಲ್ವಾ. ಸೊ ಈ ಥರ ಕಂಡೀಷನ್ಸ್ ಇರೋವಾಗ ನೀವು ಡಾಕ್ಟರ್ನ ಕೇಳಬೇಕಾಗತ್ತೆ. ಒಂದು ವೇಳೆ ಆರೋಗ್ಯವಾಗಿದ್ದೀರಾ ಅಂದರೆ ಓಕೆ, ಬಟ್ ಆದಷ್ಟು ಲಿಮಿಟೆಡ್ ಆಗಿರೋದು ಬಂದು ತುಂಬ ತುಂಬಾ ಒಳ್ಳೆಯದು. ಸೊ ಈ ವಿಡಿಯೋದಲ್ಲಿ ಆಲ್ಮೋಸ್ಟ್ ಬಂದು ಹೇಗಿರಬೇಕು, ಏನಿರಬಾರ್ದು, ಏನು ತಿನ್ನಬೇಕು ಪ್ರತಿಯೊಂದು ನಾನು ಹೇಳ್ಬಿಟ್ಟಿದ್ದೀನಿ. ಈ ತಿಂಗಳು ಬರೋ ತಿಂಗಳು ಅನ್ನೋರಿಗೆ ಇವತ್ತಿನ ವಿಡಿಯೋ ಬಂದು ಕಂಪ್ಲೀಟ್ ಗೈಡ್ ಆಗಿರುತ್ತೆ. ಸೊ ಫಾಲೋ ಮಾಡ್ಕೊಳ್ಳಿ. ಮತ್ತು ನಿಮ್ಗೆ ಇನ್ನೂ ಏನಾದರೂ ಡೌಟ್ಸ್ ಇತ್ತು ಅಂದರೆ ಕಮೆಂಟ್ಸಲ್ಲಿ ತಿಳಿಸಿ, ನಾನು ಖಂಡಿತವಾಗ್ಲೂ ವಿಡಿಯೋ ಮುಖಾಂತರನೇ ಆನ್ಸರ್ ಕೊಡ್ತೀನಿ. ತುಂಬ ಜನ ಡೆಲಿವರಿಗೆ ಹತ್ತಿರದಲ್ಲಿರೋರು ಇದ್ದೀರಾ, ಹಾಗಾಗಿ ಈ ವಿಡಿಯೋ ಖಂಡಿತವಾಗ್ಲೂ ಯೂಸ್ಫುಲ್ ಆಗಿರುತ್ತೆ. ತುಂಬ ತುಂಬ ವೀಡಿಯೋಸ್ ಚಾನಲಲ್ಲಿದೆ ನಿಮಗೆ ಬೇಬಿ ವಿಷಯದಲ್ಲಿ, ಡೆವಲಪ್ಮೆಂಟ್ ವಿಷಯದಲ್ಲಿ, ನಿಮ್ಮ ಒಂದು ಗ್ರೋತಿಂಗು, ಬಿಗಿನಿಂಗ್ ಗ್ರೋತಿಂಗ್ಸು ಮತ್ತು ಎಂಡಿಂಗಲ್ಲಿ ಏನೇನು ಪ್ರತಿಯೊಂದು ವೀಡಿಯೋಸ್ ಇಂಥದ್ದಿದೆ ಇಂಥದ್ದಿಲ್ಲ ಅನ್ನೋದಿಲ್ಲ, ಎಲ್ಲನೂ ಆಲ್ಮೋಸ್ಟ್ 90% ಕವರ್ ಮಾಡಿದ್ದೀನಿ ನಾನು. ನನಗೆ ಗೊತ್ತಿರೋ ವಿಷಯಗಳನ್ನೆಲ್ಲ ಗ್ಯಾದರ್ ಮಾಡಿ ಆಲ್ಮೋಸ್ಟ್ ಒಂದು ನಿಮಗೆ ತಲೆಯಲ್ಲಿ ಓಡ್ತಾ ಇರೋ ಕ್ವೆಶನ್ಸ್ಗೆ ಒಂದು 80% ಆದರೂ ನನ್ನ ಚಾನಲಲ್ಲಿ ಆನ್ಸರ್ ಸಿಗತ್ತೆ. ಎಲ್ಲರೂ ಅದೇ ಥರನೇ ಕಮೆಂಟು ಮಾಡಿದ್ದೀರಾ, ಅದನ್ನಿಟ್ಟು ನಾನು ಹೇಳ್ತಿದ್ದೀನಿ ಅಷ್ಟೇ. ಆಲ್ಮೋಸ್ಟ್ ಚಾನಲ್ ಚೆಕ್ ಮಾಡಿ, ಪ್ಲೇಲಿಸ್ಟ್ಗಳಿದ್ದಾವೆ, ಪ್ಲೇಲಿಸ್ಟಲ್ಲಿ ನಿಮ್ಗೆ ಏನೇನು ಬೇಕೋ ಅದು ಆನ್ಸರ್ಸ್ ಇದೆ. ಬೇಬಿ ಕೇರ್ಗೆ ಕೂಡ ನಾನು ಬಾಣಂತಿ ಮತ್ತು ಮಗುಗೆ ಕೂಡ ಒಂದು ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ, ಆಲ್ಮೋಸ್ಟ್ ನಡೀತಾ ಇದೆ ಅದು ಕೂಡ. ಬಾಣಂತನ ಮಗು ಆರೈಕೆ ಅಂತ ಹೇಳಿದ್ರೇ ಅದು ಬಂದ್ಬಿಡತ್ತೆ ಚಾನಲು, ಕನ್ನಡದಲ್ಲೇ ಕೊಟ್ಟಿದ್ದೀನಿ ಟೈಟಲ್ ಎಲ್ಲನೂ, ಹಂಗಾಗಿ ನೀವು ಚೆಕ್ ಮಾಡ್ಕೋಬೋದು. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ನಿಮ್ಗೆ ಏನನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ನಿಮ್ಗೆ ಇದು ಯೂಸ್ಫುಲ್ ಅಂತ ಅನ್ಸಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಥರನೇ ಇರುವಂತಹ ನಿಮ್ಮ ಫ್ರೆಂಡ್ಸ್ಗೆ ಈ ವಿಡಿಯೋಗಳನ್ನು, ನನ್ನ ಚಾನಲ್ನ ಶೇರ್ ಮಾಡಿ. Take care, bye.